ಏಳು ಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಅನ್ಕೊತ ಇವತ್ತು ನಾನು ವಿಡಿಯೋನ ಶುರು ಮಾಡಬೇಕು ಅಂತ ಇದ್ದೀನಿ. ಕಾರಣ, ಇವತ್ತು ನನ್ನ ಟಾಪಿಕ್ಕು ತಿರುಪತಿಯ ಲಾಡು. ಬನ್ನಿ ಪ್ರೇಕ್ಷಕ ಬಿಂದುಗಳೇ, ಕನ್ನಡ ಕಸ್ತೂರಿಯನ್ನು ಇವತ್ತಿನ ಈ ಚಾನಲಿನ ಟಾಪಿಕ್ಕು ತಿರುಪತಿಯ ಲಾಡುವಿನ ಬಗ್ಗೆ. ಅದರಲ್ಲಿ ಒಂದಿಷ್ಟು ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಚರ್ಚೆಗಳು ಶುರುವಾಗಿಬಿಟ್ಟಿದೆ ಅದರ ಮೇಲೆ. ಅದರಲ್ಲೇನೋ ಮಿಕ್ಸ್ ಇದೆ, ಹಾಗಿದೆ ಹೀಗಿದೆ ಅಂತ ಬರ್ತಾ ಇದೆ. ಮೊದಲನೇದಾಗಿ ನಾವು ಲಾಡು ಹೇಗೆ ತಯಾರಾಗತ್ತೆ, ಅದರ ಬಳಕೆ ಏನು, ಅದರ ಇತಿಹಾಸ ಏನು ಅನ್ನೋದನ್ನು ನೋಡಿಕೊಂಡು ಮುಂದೆ ಅದರ ಬಗ್ಗೆ ಯಾಕೆ ಈ ಥರದ ಪ್ರಚಾರಗಳು ಬರ್ತಿವೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ನನ್ನ ಈ ಚಾನಲನ್ನು ಯಾರಾದರೂ ಫಸ್ಟು ವಿಸಿಟ್ ಕೊಟ್ಟಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದ್ರ ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರು ವಿಡಿಯೋವನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ಶುರು ಮಾಡೋಣ ಇವತ್ತಿನ ಲಾಡು ಟಾಪಿಕ್. ಹಾಗೆಯೇ ಈಗ ನಾನು ಟಾಪಿಕನ್ನು ಹೇಳೋಕ್ಕಿಂತ ಮೊದಲು ಒಂದು ವಿಡಿಯೋ ಇದೆ, ಆ ವಿಡಿಯೋ ಪ್ಲೇ ಮಾಡಿಕೊಂಡು ನಿಮ್ಗೆ ಹೇಳ್ತೀನಿ. ಯಾಕಂತೇಳಂದರೆ ಇಲ್ಲ ಅಂದರೆ ಸ್ವಲ್ಪ ಒಂದು ಬರೋದಿಲ್ಲ ಅಂತ ಕಾಣಿಸುತ್ತೆ. ಇಲ್ಲಿ ನೋಡಿ, ಈ ವಿಡಿಯೋ ಇದೆ. ಇದೀಗ ಒಂದು ಸ್ವಲ್ಪ ಹೊತ್ತು ರನ್ನಿಂಗ್ನಲ್ಲಿರಲಿ. ಕಾರಣ, ನಾನು ಅದಕ್ಕಿಂತ ಮೊದಲು ನಿಮಗೆ ಡೀಟೇಲನ್ನು ಒಂದು ಸ್ವಲ್ಪ ಹೇಳಬೇಕು. ಹಾಗಾಗಿ ನೋಡಿ, ತಿರುಪತಿಯ ಲಾಡು ದೇಶದ ಶ್ರೀಮಂತ ದೇವಸ್ಥಾನದಲ್ಲಿ ಒಂದಾದಂಥದ್ದು. ಅಂದರೆ ದೇವಸ್ಥಾನ ಎಷ್ಟು ಹೆಸರುವಾಸಿನೋ ಆ ಅಲ್ಲಿನ ತಿರುಪತಿಯ ಲಾಡು ಕೂಡ ಅಷ್ಟೇ ಪವಿತ್ರವಾಗಿರುವಂಥದ್ದು, ಆಯಿತಾ. ಎರಡನೇದು, ಅದಕ್ಕೆ ಐದುನೂರು ವರ್ಷದ ಏನು ನಾವು ಹೇಳ್ತೀವಿ ಇತಿಹಾಸ ಇದೆ. ಯಾವುದಕ್ಕೆ? ಈ ಲಾಡುಗೆ ಐದುನೂರು ವರ್ಷದ ಇತಿಹಾಸ ಇದೆ. ನಾವು ಸುಲಭವಾಗಿ ತಗೊಳ್ಬಾರ್ದು ಯಾವುದನ್ನು. ಐದುನೂರು ವರ್ಷದ ಇತಿಹಾಸ ಇದೆ. ಅದಕ್ಕೆ ನಿಮಗೊಂದು ಮುಂದೆ ಈ ವಿಡಿಯೋದ ನಂತರ ಒಂದು ಒಂದು ಕ್ಲಿಪ್ ತೋರಿಸ್ತೀನಿ, ಒಂದು ನಿಮಿಷ, ಒಬ್ಬರ ಫೋಟೋ ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದು ಫೋಟೋ ಇದೆ. ಇವರನ್ನು ನೀವು ನೋಡಬೇಕು. ಇಲ್ಲಿ ದೊಡ್ಡ ಮಾಡ್ತೀನಿ ಒಂದು ಸ್ವಲ್ಪ, ಎಲ್ಲರಿಗೂ ಕಾಣೋ ಹಾಗೆ. ಹ್ಞೂ ಇವರ ಹೆಸರು ಏನೋ ಇದೆ, ಹೇಳ್ತೀನಿ.
ಕಲ್ಯಾಣಂ ಅಯ್ಯಂಗಾರ್ ಎಂಬುವರು ಇವರು ರಿವಾ ರೂವಾರಿ, ಅಂದರೆ ನಮ್ಮ ತಿರುಪತಿಯ ಲಾಡು ಏನಿದೆ ಅದರ ಸ್ಪೆಷಲಿಸ್ಟ್ ಇವರು. ಇವರು ಈಗೇನಾಗಿದೆ ಅಂದರೆ ಇವರು ತಮ್ಮ ಕುಟುಂಬದ ಸದಸ್ಯರಿಗೆ ಇದರ ರೆಸಿಪಿಯನ್ನು ಹೇಳಿಕೊಟ್ಟು ಅದನ್ನು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಪೀಳಿಗೆಯಿಂದ ಪೀಳಿಗೆ ಈ ಲಾಡುವನ್ನು ಮಾಡುವಂಥ ಪದ್ಧತಿ ಈ ಮನೆತನಕ್ಕಿದೆ. ಇವರ ಅಡಿಯಲ್ಲೇ ಇವರ ಮನೆತನದ ಪೀಳಿಗೆಯವರೇ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಯಿತಾ? ಈ ಮನುಷ್ಯನ ಈಗ ಇಲ್ಲ, ಅಂದರೆ ಇದು ಪೀಳಿಗೆ ಬಿಡು, ಐದುನೂರು ವರ್ಷದ ಹಿಂದಿದ್ದು ಅಂದರೆ ಇರುತ್ತಾ ಅಲ್ವಾ? ಈಗ ನೋಡಿ, ಇನ್ನು ತಿರುಪತಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಲಡ್ಡುವನ್ನು ದೇವರಿಗೆ ಅರ್ಪಿಸಲಿಕ್ಕೆ ಅಂತ ಶುರು ಮಾಡಿರೋದು ಸುಮಾರು ಎರಡನೇ ತಾರೀಕು ಆಗಸ್ಟು ಒಂದು ಸಾವಿರದ ಏಳ್ನೂರ ಹದಿನೈದನೇ ಇಸ್ವಿಯಲ್ಲಿ. ಆವಾಗ ತಿರುಪತಿ ತಿಮ್ಮಪ್ಪನಿಗೆ ಏನದು ನಾವು ಪ ದೇವರಿಗೆ ಅರ್ಪಿಸುವಂಥದ್ದು ನೈವೇದ್ಯ ಕೊಡುವಂಥದ್ದು ಶುರು ಮಾಡಿರೋದು. ಇನ್ನು ತಿರುಪತಿಯ ಲಡ್ಡುಗಳನ್ನು ತಯಾರಿಸುವ ಅಡುಗೆ ಮನೆಗೆ ಲಡ್ಡು ಫೋಟೋ ಅಂತ ಕರೀತಾರೆ. ಏನು ನಾವು ಆ ಲಡ್ಡುವನ್ನು ತಯಾರು ಮಾಡುವಂಥ ಅಡುಗೆ ಮನೆ ಇದೆ, ಅದಕ್ಕೆ ಲಡ್ಡು ಫೋಟೋ ಅಂತ ಕರೀತಾರೆ. ಇದು ದೇವಸ್ಥಾನಕ್ಕೆ ಹೋದವರಿಗೆ ಗೊತ್ತು, ಯಾಕಂದರೆ ನಾನು ಹೋಗಿಲ್ಲ. ಹೋದವರಿಗೆ ಇದರ ಬಗ್ಗೆ ಗೊತ್ತಿರುತ್ತೆ. ಇದು ಸಂಪಂಗಿ ಪ್ರದಕ್ಷಿಣಂ ಅನ್ನುವ ಒಳಗೆ ಇದೆಯಂತೆ. ನಾನು ಹೋಗಿಲ್ಲ, ಹಾಗಾಗಿ ಗೊತ್ತಿಲ್ಲ. ಹೋದವರಿಗೆ ಇದರ ಬಗ್ಗೆ ಗೊತ್ತಿರುತ್ತೆ. ಇನ್ನು ಫೋಟೋ ಪದಾರ್ಥವನ್ನು ಸಾಗಿಸಲಿಕ್ಕೆ ಮೂರು ಕನ್ವೇಯರ್ ಬೆಲ್ಟನ್ನು ಯೂಸ್ ಮಾಡ್ತಾರೆ. ಅದು ಹೇಗೆ ಅಂದರೆ, ಅಡುಗೆ ಮನೆಯಿಂದ ತಯಾರಾದಂಥ ಫೋಟೋ ಲಡ್ಡು ಸೀದಾ ಮಾರಾಟದ ಮಳಿಗೆಗೆ ಕನ್ವೇಯರ್ ಬೆಲ್ಟ್ನಿಂದಲೇ ಬಂದು ಬೀಳುತ್ತೆ. ಆಯಿತಾ? ಹಿಂದೆ ಅಂದರೆ ಸುಮಾರು ಎರಡು ಸಾವಿರ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ, ಅದಕ್ಕಿಂತ ಮೊದಲು ಇದನ್ನು ಕಟ್ಟಿಗೆಯಲ್ಲೇ ಅಂದರೆ ಬೆಂಕಿಯಿಂದಲೇ ತಯಾರು ಮಾಡಿ ಬೇಯಿಸಲಾಗ್ತಿತ್ತು. ಆದರೆ ಈಗ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಷ್ಟರ ನಂತರ ಎಲ್ ಪಿ ಜಿಗೆ ಬದಲಿಸಿ ಮಾಡ್ಕೊಂಡಿದ್ದಾರೆ. ಈಗ ಎಲ್ ಪಿ ಜಿ ಎಂದಿ ಇದರಿಂದ ಅದು ತಯಾರಾಗತ್ತೆ, ಬೆಂಕಿ ಇಲ್ಲ, ಈಗ ಕಟ್ಟಿಗೆ ಯೂಸ್ ಮಾಡ್ತಾ ಇಲ್ಲ. ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಸುಮಾರು ಒಂದು ದಿವಸಕ್ಕೆ ಮೂರು ಲಕ್ಷ ಲಡ್ಡುಗಳನ್ನು ತಯಾರಿ ಮಾಡ್ತಾರೆ. ಒಂದು ದಿವಸಕ್ಕೆ ಮೂರು ಲಕ್ಷ, ನೀವು ಅರ್ಥ ಮಾಡ್ಕೊಳ್ಳಿ. ಇದರ ವರ್ಷದ ಏನಿದೆ ಇನ್ಕಮ್ಮು ಸುಮಾರು ಐದು ನೂರು ಕೋಟಿ ರೂಪಾಯಿ ಅಂತ ಅನ್ ಅಂದಾಜು ಟಿ ಟಿ ಡಿ ಅವರ ಆಡಳಿತ ಮಂಡಳಿನೇ ಹೇಳ್ಕೊಂಡಿರೋದು. ಇನ್ನು ಅವರ ಕಾಣಿಕೆ ಲೆಕ್ಕದ ವಿಚಾರ ತೆಗೆದ್ರೆ ಬೇರೆ, ಖಾಲಿ ಲಡ್ಡೂರಿಂದನೇ ಇಷ್ಟು ಇನ್ಕಮ್ ಇದೆ ಅಂತ ಅವರು ಹೇಳ್ತಿದ್ದಾರೆ. ಇನ್ನು ದಿಟ್ಟಮ್ ಅಂದರೆ ಒಂದು ಅಲ್ಲಿಯ ಪದ್ಧತಿ. ಅದು ಏನಂತ ಹೇಳಂದರೆ, ಈ ಲಾಡುಗಳನ್ನು ತಯಾರು ಮಾಡಲಿಕ್ಕೆ ಏನು ಬೇಕಾದಂತಹ ಪಟ್ಟಿ ಇದೆ, ಆ ಪಟ್ಟಿಗೆ ದಿಟ್ಟಮ್ ಅಂತ ಕರೀತಾರಂತೆ ಅಲ್ಲಿ.
ಈ ಲಾಡುಗಳ ಬೇಡಿಕೆ ಹೆಚ್ಚಾದಾದ ಮೇಲೆ, ಅಂದರೆ ಈಗ ಈ ಲಾಡುಗಳ ಬೇಡಿಕೆ ಮೊದಲಿಗೆ ಅಷ್ಟಿತ್ತೋ ಏನೋ ಗೊತ್ತಿಲ್ಲ, ಈಗ ಹೆಚ್ಚಾದ ಮೇಲೆ ಇದನ್ನು ಮೂರು ಸತಿ ಅಂದರೆ ಮೂರು ಬಾರಿ ಬದಲಾವಣೆ ಮಾಡ್ಕೊಂಡಿದ್ದಾರಂತೆ. ಅಂದರೆ ಈ ನಮ್ಮ ಏನು ಪಟ್ಟಿಯನ್ನು, ದಿಟ್ಟಮ್ಮನ್ನು. ಈಗಿನ ಪದಾರ್ಥ ಯಾವ ಲೆಕ್ಕದಲ್ಲಿದೆ ಅಂತ ಹೇಳಂದರೆ, ದಿನಕ್ಕೆ ಸುಮಾರು ಹತ್ತು ಟನ್ನು ಕಡಲೆ ಹಿಟ್ಟು, ಹತ್ತು ಟನ್ನು ಸಕ್ಕರೆ, ಏಳ್ನೂರು ಕೆ ಜಿ ಗೋಡಂಬಿ, ನೂರ ಐವತ್ತು ಕೆ ಜಿ ಏಲಕ್ಕಿ, ಮುನ್ನೂರರಿಂದ ಐದುನೂರು ಲೀಟರ್ ತುಪ್ಪ, ಐದುನೂರು ಕೆ ಜಿ ಕಲ್ಲು ಸಕ್ಕರೆ, ಒಣ ದ್ರಾಕ್ಷಿ ಐದುನೂರ ನಲವತ್ತು ಕೆ ಜಿ ಬಳಸ್ತಿದ್ದಾರೆ ಪ್ರತಿ ಇದಕ್ಕೆ ಒಂದು ಒಂದು ಟೈಮಿಂದ ಅಡುಗೆ ಮಾಡಲಿಕ್ಕೆ. ಇನ್ನು ಸ್ಪೆಷಲ್ಲಾಗಿ ಈ ಫೋಟೋ ಕಾರ್ಮಿಕರು ಅಂತ ಅಲ್ಲಿ ಒಂದು ಟೀಮನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಸುಮಾರು ಆರುನೂರ ಇಪ್ಪತ್ತು ಜನ ಕೆಲಸ ಮಾಡ್ತಾರೆ. ಅದರಲ್ಲಿ ನೂರ ಐವತ್ತು ಜನ ನಿಯಮಿತ ಕಾರ್ಯ ಕಾರ್ಯಕರ್ತರು, ಅಂದರೆ ಖಾಯಮಾಗಿ ಅಲ್ಲೇ ಇರೋರು. ಇನ್ನು ಎರಡು ನೂರ ಐವತ್ತಕ್ಕೂ ಹೆಚ್ಚು ಗುತ್ತಿಗೆ ಆಧಾರದ ಮೇಲೆ ಈ ಫೋಟೋ ಕಾರ್ಮಿಕರ ಲೆಕ್ಕದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದರಲ್ಲಿ ಎರಡು ನೂರ ನಲವತ್ತೇಳು ಕಾರ್ಮಿಕರು ಖಾಲಿ ಇದನ್ನು ಬೇಯಿಸಲಿಕ್ಕೇ, ಹದದಿಂದ ಬೇಯಿಸಲಿಕ್ಕೇ ಇದ್ದಾರೆ. ಅಂದರೆ ಒಟ್ಟು ಇದರ ಲೆಕ್ಕ ಆರುನೂರ ಇಪ್ಪತ್ತು ಜನರ ಒಂದು ಟೀಮ್ ಇದೆ ಮಾಡಲಿಕ್ಕೆ. ಹಾಗೆಯೇ ಇದರಲ್ಲಿ ಮೂರು ಥರದ ಲಾಡುಗಳಿವೆ. ಮೊದಲನೇದು ಪ್ರೋಕ್ತಂ ಲಾಡು ಅಂತಿದೆ. ಇದು ದೇವಸ್ಥಾನಕ್ಕೆ ಭೇಟಿ ಹೋದಾಗ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಈ ಲಡ್ಡು ಏನಿದೆ ಇದನ್ನು ಪ್ರತಿಯೊಬ್ಬರಿಗೂ ಹೋದೋದಾಗ ಅವರ ಭಕ್ ಭಕ್ತರ ಕೈಯಲ್ಲಿ ಇದರದ್ದು ಪೇಮೆಂಟ್ ತಗೊಂಡು ಕೊಟ್ಟು ಕಳಿಸ್ತಾರೆ. ಇದರ ವಜನ್ನು ಸುಮಾರು ನೂರ ಎಪ್ಪತ್ತೈದು ಗ್ರಾಮ್ ಇರುತ್ತೆ ಒಂದು ಲಾಡುವಿನ ವಜನ್, ಅಂದರೆ ತೂಕ. ಇನ್ನು ಕಲ್ಯಾಣೋತ್ಸವ ಲಡ್ಡು ಅಂತ ಒಂದು ಮಾಡ್ತಾರೆ, ಅದು ಕೂಡ ನೂರ ಎಪ್ಪತ್ತೈದು ಗ್ರಾಮ್ ಇರುತ್ತೆ. ಆದರೆ ಅದಕ್ಕೆ ಒಂದು ಮಿತಿ ಇದೆ. ನಾನೇನು ಈ ಪ್ರೋಕ್ಷಮ್ ಲಡ್ಡು ಅಂತ ಹೇಳಿದೆ, ಅದರ ಲೆವೆಲ್ಲಿಕ್ಕಿಂತನೂ ಇದನ್ನು ಕಮ್ಮಿ ಮಾಡ್ತಾರೆ. ಯಾಕಂದರೆ ಇದು ಆ ಟೈಮಿಗೆ ಅಷ್ಟೇ ಬೇಕಾಗಿರುವಂಥದ್ದು. ಇನ್ನು ಆಸ್ಥಾನಂ ಲಡ್ಡು ಅಂತ ಒಂದು ಬರುತ್ತೆ. ಇದು ವಿಶೇಷ ಹಬ್ಬದಲ್ಲಿ ಮಾತ್ರ ತಯಾರಿ ಮಾಡ್ತಾರೆ. ಇದು ಎಷ್ಟು ದೊಡ್ಡದಾಗಿರುತ್ತೆ ಅಂದರೆ ಸುಮಾರು ಒಂದು ಏಳ್ನೂರೈವತ್ತು ಗ್ರಾಮ್ನಷ್ಟು ತೂಕ ಇರುತ್ತೆ. ಇದಕ್ಕೆ ಹೆಚ್ಚು ಗೋಡಂಬಿ, ಬಾದಾಮಿ, ಕೇಸರಿ ಎಳೆಗಳನ್ನ ಹಾಕಿ ತಯಾರು ಮಾಡಿರ್ತಾರೆ.
ಮತ್ತು ಇದೆಲ್ಲದೂ ಒಂದು ಅಲ್ಲಿಯ ಒಂದು ಕ್ವಾಂಟಿಟಿಯ ಪ್ಯಾಕೆಟಿಂದ ಇದನ್ನು ಮಾಡಿ ಪ್ಯಾಕ್ ಮಾಡಿ ಕೊಡೋದ್ರ ಸಲುವಾಗಿ ಒಂದು ಹದಿನೈದು ದಿವಸದವರೆಗೆ ಇದು ಹಾಳಾಗೋದಿಲ್ಲ ಅನ್ನೋದು ಅಲ್ಲಿಯ ನಮ್ಮ ಟಿ ಟಿ ಡಿಯ ಒಂದು ಭರವಸೆಯ ಇದು ಮಾತು. ಹಾಗೆ ಇದೆ ಕೂಡ ಇಲ್ಲಿವರೆಗೂ. ಎರಡು ಸಾವಿರದ ಎಂಟರಲ್ಲಿ ಈ ಲಾಡುವಿನ ಕಪ್ಪು ಮಾರ್ಕೆಟನ್ನು ತಡೆಯೋ ಸಲುವಾಗಿ ಒಂದು ಅಲ್ಲಿಯ ಟಿ ಟಿ ಡಿ ಮಂಡಳಿ ಭೌಗೋಳಿಕ ಸೂಚಕ ಟ್ಯಾಗ್ಗಳನ್ನು ಮಾಡಿಕೊಂಡಿದೆ. ಎರಡು ಸಾವಿರ ಒಂಬತ್ತರಲ್ಲಿ ಇದು ಜಿ ಐ ಕಾಯ್ದೆಯಾಗಿ ಎರಡು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೊಂಬತ್ತೊಂಬತ್ತರಲ್ಲಿ ಪೇಟೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಅಂದರೆ ಇದರ ಅರ್ಥ ಏನು ಅಂತ ಹೇಳಂದರೆ, ಇದರ ಪದಾರ್ಥವನ್ನು ಇದೇ ಥರದ ಟೇಸ್ಟಿನ ಪರ ಪದಾರ್ಥವನ್ನು ಇವರ ದೇವಸ್ಥಾನದ ಮಂಡಳಿ ಇವರ ಅಡಿಯಲ್ಲಿ ಬರುವಂತಹ, ಅಂದರೆ ಟಿ ಡಿ ಟಿಯ ಅಡಿಯಲ್ಲಿ ಬರುವಂತಹ ದೇವಸ್ಥಾನಗಳನ್ನು ಬಿಟ್ಟು ಹೊರಗಿನ ದೇವಸ್ಥಾನದಲ್ಲಿ ಅಕಸ್ಮಾತ್ ಇದ್ದರೆ ಟೇಸ್ಟ್ನಲ್ಲಿ ಇದೇ ಥರದ ಲಾಡು ಕಂಡು ಬಂದರೆ ಅದನ್ನು ಕ್ಯಾನ್ಸಲ್ ಮಾಡೋದ್ರ ಜೊತೆಗೆ ಕಾನೂನಿನ ಅಡಿಯಲ್ಲಿ ಹೋಗಿ ಅಪರಾಧದ ಕೇಸುಗಳನ್ನು ಕೂಡ ಹಾಕ್ಬೋದು. ಇದಕ್ಕೆ ಪೇಟೆಂಟ್ ಅಂತ ಹೇಳ್ತಾರೆ. ಇದನ್ನು ಮಾಡಿಸ್ಕೊಂಡಿದ್ದಾರೆ. ಇದು ಈ ಲಾಡುವಿನ ಏನಂತೀವಿ ನಾವು ವಿಶೇಷತೆ, ಅಂದರೆ ಇದರದ ಪದ್ಧತಿ ನಾನು ಹೇಳಿರೋದು. ಈಗ ವಿಷಯಕ್ಕೆ ಬರೋಣ. ಯಾರೋ ಆಗದೇ ಇದ್ದವರೋ ಅಥವಾ ನಿಜವಾಗಿಯೂ ತುಪ್ಪದಲ್ಲಿ ಏನಾದರೂ ಮಿಕ್ಸ್ ಆಗಿದೆಯೋ, ಟಿ ವಿಯಲ್ಲಿ ನೋಡಿದ ಹಾಗೆ ನಾನೂ ಕೂಡ ಅಥವಾ ನನ್ನ ಯೂಟ್ಯೂಬ್ನಲ್ಲಿ ಒಂದಿಷ್ಟು ನ್ಯೂಸ್ನಲ್ಲಿ ನೋಡಿದ ಹಾಗೆ ಪ್ರಾಣಿಯ ಕೊಬ್ಬಿನ ಅಂಶ ಕಂಡು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ದೇವಸ್ಥಾನದ ಮಂಡಳಿ ನಿನ್ನೆಯ ಸಂಜೆಯ ಟೈಮಿಗೆ ಒಂದು ಪ್ರೆಸ್ಸನ್ನು ಮಾಡಿ ಹದಿನೈದರಿಂದ ಇಪ್ಪತ್ತು ದಿವಸದ ಟೈಮನ್ನು ಕೇಳಿಕೊಂಡಿದೆ. ಇದರ ಬಗ್ಗೆ ತನಿಖೆ ಮಾಡಿಕೊಂಡು ನಾವೇನು ಅಂತ ನೋಡ್ತೀವಿ ಅಂತ. ಆದರೆ ಇಲ್ಲಿ ವಿಶೇಷವಾಗಿ ನಾವು ಹೇಳಬೇಕಾಗಿರೋದು ಈ ಶ್ರದ್ಧೆಯ ವಿಷಯ ಇದು. ಈಗ ದೇವಸ್ಥಾನ ಹೈದರಾಬಾದ್ನಲ್ಲೇ ಇರಲಿ, ಕರ್ನಾಟಕದಲ್ಲೇ ಇರಲಿ, ನನ್ನ ದೇಶದ ಯಾವುದೇ ಭಾಗದಲ್ಲಿದ್ದರೂ ಅದು ನನ್ನ ದೇಶಕ್ಕೆ ಸೇರಿದ್ದು. ದೇವರು ಅಂತ ಅಂದಮೇಲೆ ಎಲ್ಲರಿಗೂ ಸೇರಿದಂಥವನು. ತಿರುಪತಿ ತಿಮ್ಮಪ್ಪ ಅಂತ ಹೇಳಂದರೆ ಕಮ್ಮಿ ಪೋ ಅಂತ ನಾವು ಇದನ್ನು ಮಾಡೋದಲ್ಲ, ಅದು ಕೂಡ ಅಷ್ಟು ಪವರ್ಫುಲ್ ದೇವಸ್ಥಾನದಲ್ಲಿ ಒಂದು. ಈ ಥರದ ದೇವಸ್ಥಾನದಲ್ಲಿ ಲಾಡುವಿನ ಹಿಂದೆ ಬಿದ್ದು ಯಾರೋ ತುಪ್ಪದಲ್ಲಿ ಮಿಕ್ಸ್ ಆಗಿದೆ ಅನ್ನೋ ಒಂದು ಭಾವನೆಯನ್ನು ಹೇಳಿ ಅಪರಾಧದ ಶ್ರೇಣಿಯಲ್ಲಿ ತಂದಿದ್ದಾರೆ. ಈಗ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇದನ್ನು ಆದಷ್ಟು ಬೇಗ ತನಿಖೆ ಮಾಡಿ ಅದರ ನಿರ್ಣಯ ಮತ್ತು ಕೆಟ್ಟದ್ದು ಒಳ್ಳೆಯದು ಅಥವಾ ನಿಜನೋ ಸುಳ್ಳು ಅನ್ನೋದನ್ನು ತರಲಿಲ್ಲ ಅಂತಾದರೆ ಸುಮಾರು ಒಂದು ವರ್ಷಕ್ಕೆ ಐದುನೂರು ಕೋಟಿ ರೂಪಾಯಿಯ ವಹಿವಾಟಿನ ದಂಧೆ ಸುಮಾರು ಮುಕ್ಕಾಲು ಪರ್ಸೆಂಟು ಹಾಳಾಗಿ ನಿಲ್ಲತ್ತೆ. ಕಾರಣ, ನೀವು ಎಷ್ಟೇ ಹೇಳಿದ್ರೂ ಕೂಡ ಲಾಡುಗಳನ್ನು ನೋಡಿದಾಗ ಆ ನೆನಪು ಬರದೇ ಇರೋದಿಲ್ಲ. ಹಾಗಂತ ಹಾಗೆ ನೆನಪು ಬಂದಾಗ ಅದನ್ನು ತಗೊಂಡು ತಿನ್ನೋದಾದರೂ ಹೇಗೆ? ತಿನ್ನಬೇಕು ಅಂತ ಬಾಯಿಗೆ ಹಾಕ್ಕೊಂಡ್ರೂ ಕೂಡ ಅದು ನಮಗೆ ಯಾವ ಲೆಕ್ಕದಲ್ಲಿ ಮನಸ್ಸು ಬರುತ್ತೆ ಹೇಳಿ? ಹಾಗಂತ ಈಗ ಅದು ಎಷ್ಟೇ ನಿರ್ಣಯ ಬಂದರೂ ಕೂಡ ನನಗೆ ನನಗೆ ತಿನ್ನಬೇಕು ಅಂತ ಅಂದರೆ ಒಂಥರ ಏನೋ ಅಯ್ಯಪ್ಪ ಇದೇನು ಹೀಗೆ ಅನ್ನೋ ಒಂದು ಮನಸ್ಸಿಗೆ ಬರುತ್ತೆ. ನಿನ್ನೆಯವರೆಗೆ ನ್ಯೂಸ್ನಲ್ಲಿ ಬಂದು ಅಲ್ಲಿಯ ಟಿ ಡಿ ಟಿ ಅವರು ಬಂದು ಹೇಳಿದ್ದಾರೆ, ಇನ್ನು ಹದಿನೈದು ದಿವಸದಲ್ಲಿ ಇದನ್ನು ಮುಗಿಸಿ ಏನು ಅಂತ ಅರ್ಜೆಂಟಾಗಿ ನಿರ್ಣಯವನ್ನು ತಗೊಳ್ತೀವಿ ಅಂತ. ಜೊತೆಗೆ ಆರುನೂರು ಐವತ್ತು ಜನ ಸಾರಿ ಆರುನೂರ ಇಪ್ಪತ್ತು ಜನ ಅಲ್ಲಿ ಕೆಲಸವನ್ನು ಮಾಡ್ತಾರೆ. ಆ ಕೆಲಸ ಮಾಡಿದಂಥವರಿಗೆ ಈಗ ಲಾಡುಗಳನ್ನು ಮಾಡೋದನ್ನು ಸ್ಥಗಿತಗೊಳಿಸಿದ್ದಾರೆ. ಯಾಕಂತೇಳಂದರೆ ಈ ಥರ ಕೆಟ್ಟ ಅಪವಾದ ಬಂದಾಗ ಲಾಡುಗಳನ್ನು ಯಾರು ತಿಂತಾರೆ ಹೇಳಿ, ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಲ್ಲಿಸಿದ್ದಾರೆ. ಆ ಆರುನೂರು ಐವತ್ತು ಜನರ ಸಂತಿಗೆ ಮತ್ತೆ ಹನ್ನೆರಡು ನೂರು ಜನ ಸೇರಿಕೊಂಡು ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡನ್ನು ಅದನ್ನೇ ನಂಬಿಕೊಂಡು ಜೀವನ ಮಾಡ್ತಿರ್ತಾರೆ. ಅವರ ಜೀವನಕ್ಕೆ ದಾರಿ ಏನು? ಒಂದಿಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಬೇಡಬಾರ್ದಂಥ ಕಮೆಂಟನ್ನು ಮಾಡಿಸ್ಬಿಡ್ತಾರೆ, ಅಥವಾ ಪ್ರಚಾರಕ್ಕೆ ಬೇಕು ಅಂತಾನೂ ಈ ಥರದ್ದು ಏನೋ ಒಂದು ಬ್ಯಾಡ್ ಕಮೆಂಟ್ ಹಾಕಿಬಿಡ್ತಾರೆ ಅಥವಾ ಇದಾಗಿಬಿಡ್ತಾರೆ. ಅದು ಎಷ್ಟು ದೊಡ್ಡ ಆಗಿಬಿಡುತ್ತೆ ಅಂದರೆ ಅದು ಎಲ್ಲಿವರೆಗೂ ನಿಲ್ಲತ್ತೆ ಅಂದರೆ ಈ ಪ್ರಸಂಗಕ್ಕೂ ಬಂದು ಈ ಲೆವೆಲಿಗೆ ಬಂದು ನಿಲ್ಲತ್ತೆ. ಹಾಗಂತ ಇದು ಹಾಗೆ ಆಗಿದೆ ಅಂತ ನಾನು ಬಯಸೋದಿಲ್ಲ. ಏನಾದರೂ ಒಂದು ಪ್ರೂಫ್ ಸಿಕ್ಕಿರ್ಬೋದು ಅಥವಾ ಸಿಗದೇ ಇರ್ಬೋದು, ಅದು ಕಾನೂನಿಗೆ ಬಿಟ್ಟದ್ದು. ನನ್ನ ದೇಶದ ಕಾನೂನು ಆದಷ್ಟು ಬೇಗ ಇದರ ಬಗ್ಗೆ ತನಿಖೆಯನ್ನು ಮಾಡಿ ವಿಶೇಷ ರಿಪೋರ್ಟೊಂದನ್ನು ಕೊಟ್ಟು ಜನರಿಗೆ ಅದರ ಬಗ್ಗೆ ಒಳ್ಳೆಯ ಮಾಹಿತಿಯನ್ನು ಕೊಡುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಯಾಕಂದರೆ ನಾವು ಕಾನೂನನ್ನು ಬಿಟ್ಟು ಹೊರಗೆ ಹೋಗೋ ಹಾಗಿಲ್ಲ, ಆಯಿತಾ? ಇನ್ನು ಇದನ್ನು ಒಂದಿಷ್ಟು ಜನ ಧರ್ಮಕ್ಕೆ ಸೇರಿಸ್ತಾ ಇದ್ದಾರೆ. ನಾನು ಟಿ ವಿಯಲ್ಲಿ ನಿನ್ನೆ ನೋಡಿದ್ದೀನಿ, ಇದು ಧರ್ಮದ ಮೇಲೆ ಹೊಡೆತ ಅಂತ. ನಾನು ಆ ಥರದ ವಿಚಾರವನ್ನು ಮಾಡೋದಿಲ್ಲ. ಧರ್ಮದ ಮೇಲೆ ಹೊಡೆತ ಯಾಕಾಗತ್ತೆ? ಒಂದು ದೇವಸ್ಥಾನದಲ್ಲಿ ಒಂದು ಲಾಡುವಿನ ಮೇಲೋ ಅಥವಾ ಮತ್ಯಾವುದರ ಮೇಲೋ ಏನೋ ಒಂದು ಆಪಾದನೆ ಬಂದರೆ ಆ ಆಪಾದನೆಯನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಆದಷ್ಟು ಬೇಗ ಪ್ರಯತ್ನವನ್ನು ಪಟ್ಕೊಳ್ಬೇಕೇ ಹೊರತು ಅದನ್ನು ತಗೊಂಡು ಹೋಗಿ ಜಾತಿ, ಧರ್ಮ ಮತ್ತು ಪ್ರತಿಯೊಂದರ ಮೇಲೆ ಇಟ್ಕೊಂಡಾಗ ಏನಾಗುತ್ತೆ, ಅದು ಮತ್ತು ಬೇಡದ ರೂಪವನ್ನು ಪಡ್ಕೊಳ್ಳುತ್ತೆ ಬಿಟ್ಟರೆ ಅದರಿಂದ ಉಪಯೋಗ ಅಂತೂ ಆಗೋದಿಲ್ಲ. ನಾನು ನಿನ್ನೆ ಒಬ್ಬರು ಹೇಳಿದಾಗ ಒಬ್ಬ ಸ್ವಾಮೀಜಿನೇ ಯಾರೋ ಹೇಳ್ತಾ ಇದ್ದದ್ದನ್ನು ನಾನೇ ಲೈವ್ನಲ್ಲಿ ನೋಡಿದ್ದೀನಿ. ಇದು ನಮ್ಮ ಸನಾತನ ಧರ್ಮದ ಮೇಲೆ ಆರು ಅಪಮಾನ ಮತ್ತು ಹೊಡೆತ ಅಂತ. ಅದು ಹೇಗಾಗುತ್ತೋ ನನಗಂತೂ ಗೊತ್ತಿಲ್ಲ. ಉದಾಹರಣೆ ನಿಮಗೆ ಹೇಳಬೇಕು ಅಂತಾದರೆ, ಈಗ ನನ್ನ ಜಾತಿನೇ ಬೇರೆ ಅಥವಾ ನನ್ನದೇ ಒಂದು ಧರ್ಮ ಇದೆ ಅಂತ ಇಟ್ಕೊಳ್ಳೋಣ. ನನ್ನ ಧರ್ಮದಲ್ಲಿ ಯಾವುದೋ ಮೂಲೆಯಲ್ಲಿ, ಕರ್ನಾಟಕದ ಒಂದು ಮೂಲೆಯಲ್ಲಿ ಯಾರಿಗೋ ಒಬ್ಬರಿಗೆ ಅಪಮಾನ ಆಯಿತು ಅಂತಾದರೆ ಆ ಮನೆಯವರ ಹತ್ರ ಹೋಗಿ ಅದಕ್ಕೆ ಸಂಬಂಧಪಟ್ಟವರು ಅಧಿಕಾರಿಗಳು ಹೋಗಿ ಏನಾಗಿದೆ ಏನಿಲ್ಲ ಅಂತ ನೋಡಿಕೊಂಡು ಹೀಗಾಗಿದ್ದರೆ ಇದಕ್ಕೆ ಈ ಥರದ ಸೊಲ್ಯೂಷನ್ ಇದೆ, ಬನ್ನಿ ಅದಕ್ಕೆ ವ್ಯವಸ್ಥೆ ಮಾಡಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅದನ್ನು ಕರ್ಕೊಂಡೋಗಿ ಮುಗಿಸ್ಬೇಕೇ ಬಿಟ್ಟರೆ, ಇದು ನನ್ನ ಸಮಾಜಕ್ಕೆ ಅಪಮಾನ ಅಂತ ಹೇಳಂದರೆ ಅದು ಒಂದು ಕೇಸ್ನಲ್ಲಿ ಎಲ್ಲ ಸಮಾಜದವರು ಹೇಗೆ ಸೇರ್ಕೊಳ್ಳಿಕ್ಕಾಗತ್ತೆ? ಅಥವಾ ಒಬ್ಬ ಸಮಾಜದಲ್ಲಿ ಒಬ್ಬ ಸಮಾಜದಲ್ಲಿ ಒಬ್ಬ ಕಳ್ಳ ಅಂತಲೇ ಇದ್ದಾನಂದರೆ ಪರಿ ಎಲ್ಲರೂ ಕಳ್ಳರು ಅಂತ ಆಗೋದಿಲ್ಲ ಅಲ್ವೇ? ಹಾಗಾಗಿ ಯಾವುದನ್ನು ತಗೊಂಡು ಧರ್ಮಕ್ಕೆ ಸೇರಿಸೋದನ್ನು ನಾನು ಅಷ್ಟು ಒಪ್ಪೋದಿಲ್ಲ. ಆದಷ್ಟು ಬೇಗ ಇಷ್ಟು ಹಿಸ್ಟ್ರಿಯಲ್ಲಿರುವಂತಹ ಲಡ್ಡು, ಜಗತ್ತಿನಾದ್ಯಂತ ಸ್ಪೆಷಲ್ಲಾಗಿ ಇರುವಂತಹ ಟೇಸ್ಟಿಗೆ ಹೆಸರಿಗೆ ಟೇಸ್ಟಿಗೆ ಹೆಸರುವಾಸಿಯಾದಂತಹ ಈ ಲಾಡು ಬಗ್ಗೆ ಇಷ್ಟು ಅಪಪ್ರಚಾರ, ನೀವು ಮೊಬೈಲ್ನಲ್ಲಿ ಬರೆದ್ರೆ ಸಾಕು ಒಂದಿಷ್ಟು ವೀಡಿಯೋಗಳು ಬರ್ತವೆ. ಟಿ ವಿಯಲ್ಲೂ ಕೂಡ ಒಂದೊಂದು ತಾಸು ಅದನ್ನೇ ಡಿಟೇಲ್ನಲ್ಲಿ ತೋರಿಸ್ತಾ ಇದ್ದಾರೆ. ಸಣ್ಣದಿದ್ದಾಗ ಸಣ್ಣದರಲ್ಲೇ ಬಿಡೋದು ಬಿಟ್ಟು ಅದನ್ನು ಭಾಳ ದೊಡ್ಡದಾಗಿ ಬೆಳೆಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಒಂದೊಂದು ಸತಿ ನನಗೆ ನಿಜವಾಗೂ ಏನು ಅನಿಸುತ್ತೆ ಅಂದರೆ, ಸೋಷಿಯಲ್ ಮೀಡಿಯಾ ಮತ್ತು ಟಿ ವಿಗಳಿಂದನೇ ಬೇಡದಿದ್ದ ವಿಷಯಗಳೆಲ್ಲವೂ ಹೊರಗೆ ಹೋಗ್ತಾವೋ ಏನೋ ಅಂತ ಅನಿಸ್ಲಿಕ್ಕೆ ಶುರುವಾಗಿಬಿಡುತ್ತೆ. ಕಾರಣ, ಲಾಡುದಲ್ಲಿ ಲಾಡುನಲ್ಲಿ ಏನೋ ಮಿಕ್ಸ್ ಆಗಿದೆ ಅನ್ನೋದು ಒಂದು ವಿಷಯ ಹೊರಗೆ ಅಲ್ಲಿಂದ ಬಿದ್ದಂಗೆ ಅವ್ರು ತನಿಖೆ ಮಾಡ್ಕೊಂಡು ಸರಿ ಹೋಗ್ತಾರೆ ಅನ್ನೋರೊಳಗನೆ ಇವರು ಅದರಲ್ಲಿ ಇಪ್ಪತ್ತೈದು ಥರದ ಹುಡುಕಾಟ ಮಾಡಿ ಏನೋ ಒಂದು ತೋರಿಸಿ ಮತ್ತೊಂದಕ್ಕೆ ಎಲ್ಲೋ ಒಂದು ರೂಪ ಕೊಟ್ಟು ಹೋಗಿ ಬಂದುಬಿಡ್ತಾರೆ. ಆಮೇಲೆ ಹೇಳಿದರೆ ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸ್ತಾರೆ, ಸಂವಿಧಾನದ ವಿರುದ್ಧ ನಿಂತಿದ್ದಾರೆ ಅಂತ ನಮಗೇನೆ ಕಡೆಗೆ ಜನರಿಗೆ ಅಡ್ಡ ನಿಂತುಬಿಡ್ತಾರೆ. ಹಾಗಾಗಿ ಎಲ್ಲರಿಗೂ ಹೇಳೋದೊಂದು ಕಿವಿ ಮಾತು, ದೇಶದಲ್ಲಿ ಏನೇ ಆದರೂ ಕೂಡ ಅದು ಹೊರಗೆ ಹೋಗಿ ಮತ್ತೊಂದು ಥರದ ಕೆಟ್ಟ ಭಾವನೆಯನ್ನು ಮೂಡಿಸೋದಕ್ಕಿಂತ ಈ ಲಾಡು ವಿಷಯದಲ್ಲಿ ನಾನು ಹೇಳೋದೇ ಆದರೆ ಆದಷ್ಟು ಬೇಗ ತನಿಖೆಯನ್ನು ಮಾಡಿ ಒಂದೆರಡು ದಿನದಲ್ಲಿ ಆಗಬೇಕು. ಒಂದಿಷ್ಟು ಕೇಸುಗಳು ಏನಾಗ್ತಾವಂದರೆ ನಮ್ಮ ದೇಶದಲ್ಲಿ ಬಹಳ ಸ್ಲೋಲಿ ಎಳ್ಕೊಂಡು ಹೋಗ್ತಾರೆ. ಅದು ಎಷ್ಟು ಲೆಕ್ಕದಲ್ಲಿ ಎಳ್ಕೊಂಡು ಹೋಗ್ತಾರೆ ಅಂತ ಹೇಳಂದರೆ ಆ ಕೆಲಸಗಳೇ ಆಗೋದಿಲ್ಲ. ಮತ್ತು ಅದರ ರಿಸಲ್ಟ್ ಬರೋ ಒಳಗನೆ ಅದರ ಡಿಮ್ಯಾಂಡ್ ಹಾಳಾಗೋದ್ರ ಜೊತೆಗೆ ಅದರ ದಂಧೆನೇ ಮುಳುಗೋಗಿರುತ್ತೆ. ಹಾಗಾಗೋದು ಬೇಡ, ಆದಷ್ಟು ಬೇಗ ಇದನ್ನು ತನಿಖೆ ಮಾಡಿ. ಇಷ್ಟೆಲ್ಲ ನಾನು ಏನು ಡೀಟೇಲ್ ಹೇಳಿದೆ ಲಾಡು ಬಗ್ಗೆ, ಆ ಲಾಡು ಮತ್ತೆ ಎಲ್ಲರ ಬಾಯಿಯಲ್ಲಿ ತಿನ್ನೋ ಹಾಗಾಗಲಿ ಅಂತ ನಾನು ಆಶಯ ಪಡ್ತಾ ಇದ್ದೀನಿ. ಹಾಗೆಯೇ ನಿನ್ನೆ ಇನ್ನೊಂದು ವಿಷಯ ಕೂಡ ನಾನು ನೋಡಿದೆ, ಕರ್ನಾಟಕದ ನಂದಿನಿಯ ತುಪ್ಪವನ್ನು ಕೂಡ ಅದಕ್ಕೆ ಬಳಸ್ತಾ ಇದ್ರು ಅಂತ. ಹಾಗೆಯೇ ಇನ್ನೂ ಎರಡು ಕಂಪನಿಯಿಂದನೂ ತುಪ್ಪಗಳನ್ನು ಬಳಸಲಾಗ್ತಿತ್ತು ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಮ್ಮ ನಂದಿನಿ ತುಪ್ಪದ ಬಗ್ಗೆ ಏನಾದರೂ ಇದ್ದರೆ ಅದನ್ನು ಅವ್ರು ತನಿಖೆ ಮಾಡಿಕೊಳ್ಳಿ, ನಾನು ಗ್ಯಾರಂಟಿ ಕೊಡ್ತೇನೆ, ಅದರಲ್ಲಿ ಯಾವ ಮಿಸ್ಟೇಕು ಇರೋದಿಲ್ಲ ಅನ್ನೋದು ನನ್ನ ಭರವಸೆ. ಯಾಕಂದರೆ ನಾವು ಕೂಡ ಅದನ್ನೇ ಬಳಸ್ತಾ ಇದ್ದೀವಿ. ಹಾಗೆಯೇ ಈಗ ನಿನ್ನೆಯ ಸಂಜೆ ಮತ್ತೊಂದು ವಿಷಯದ ಮೇಲೆ ನಾನು ಹೇಳೋದಾದರೆ, ಆರು ಸಾವಿರ ಕೆ ಜಿ ನಂದಿನಿ ತುಪ್ಪವನ್ನು ಮತ್ತೆ ಟಿ ಟಿ ಡಿ ಆಡಳಿತ ಮಂಡಳಿ ಆರ್ಡರ್ ಕೊಟ್ಟಿದೆ ನಂದಿನಿಗೆ ಅಂತ. ಇದರಿಂದ ಕರ್ನಾಟಕದ ಒಂದಿಷ್ಟು ಜನರಿಗೆ ಸಹಾಯ ಆಗ್ಬೋದು, ಕಂಪನಿಗಳಿಗೆ ತುಪ್ಪದ ಏನು ವಹಿವಾಟು ಜಾಸ್ತಿ ಆಗೋದ್ರಿಂದ ಅದನ್ನೇ ನಂಬ್ಕೊಂಡವ್ರಿಗೆ ಒಂದಿಷ್ಟು ಜನರಿಗೆ ಒಳ್ಳೆಯದು ಆಗ್ಬೋದು. ಕೆಟ್ಟ ಕೆಲಸದಿಂದ ಒಂದೊಂದು ಸತಿ ಒಳ್ಳೇದಾಗ್ಬಿಡತ್ತೆ ಅನ್ನೋದಕ್ಕೆ ಇದೊಂದು ಸಣ್ಣ ವಿಷಯ ಹೇಳಿದೆ ನಿಮಗೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಒಳ್ಳೆಯ ರೀತಿಯಿಂದ ಇರಲಿ ಅನ್ನೋದು ನನ್ನ ಆಸೆ. ಪ್ರತಿಯೊಂದು ವಿಷಯದಲ್ಲಿ ದೊಡ್ಡತನದಿಂದ ಮಾಡಿ ಅದನ್ನು ಹಾಳು ಮಾಡ್ಕೊಳ್ಳೋ ಬದಲಿಗೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ವಿಚಾರವನ್ನು, ನಮ್ಮ ಧರ್ಮವನ್ನು ಕಾಪಾಡ್ಕೊಳ್ಳೋಣ. ಆದರೆ ಪ್ರತಿಯೊಂದಕ್ಕೂ ಧರ್ಮಕ್ಕೆ ಜೋಡಣೆ ಮಾಡಿ ನೋಡೋದನ್ನು ನಾನು ಈಗಲೂ ಒಪ್ಪೋದಿಲ್ಲ. ಧರ್ಮ ಬೇರೆ ಆದರೆ ಮನುಷ್ಯನ ವಾತಾವರಣ ಬೇರೆ. ಧರ್ಮ ಮನುಷ್ಯನನ್ನು ಹುಟ್ಟಿಸಿದೆಯೇ ಬಿಟ್ಟರೆ ಮನುಷ್ಯ ಧರ್ಮನ ಹುಟ್ಟಿಸಿಲ್ಲ ಅನ್ನೋದು ನನ್ನ ವೈಯಕ್ತಿಕವಾಗಿರುವಂಥ ವಾದ. ಧರ್ಮ ನಾವು ಇಲ್ಲಿ ಇರೋಕ್ಕಿಂತ ಮೊದಲೂ ಇತ್ತು, ನಾವು ಹುಟ್ಟಿ ಬರೋಕ್ಕಿಂತ ಮೊದಲು ಇತ್ತು, ಅದರ ನಂತರ ನಾವು ಬಂದಿದ್ದೀವಿ. ಹಾಗಾಗಿ ಪ್ರತಿಯೊಂದಕ್ಕೂ ಹಿಂದೂ ಧರ್ಮ, ಪ್ರತಿಯೊಂದಕ್ಕೂ ಮತ್ಯಾವುದೋ ಜಾತಿ ಧರ್ಮದ ಹಿಂದೆ ನಾವು ಅಂಟಿಸ್ಕೊಂಡು ಇದು ಹಾಗಾಗಿ ಆಯಿತು ಅನ್ನೋದು ತಪ್ಪು. ಲಾಡುವನ ಬಗ್ಗೆ ಆದಷ್ಟು ಬೇಗ ನಿರ್ಣಯ ಬರಲಿ ಅಂತ ಹೇಳ್ಕೊಳ್ತಾ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಸಾಧನೆ ಸುಲಭದ್ದಲ್ಲ. ಈಗ ಒಂದಿಷ್ಟು ಜನರಿಗೆ ಸಾಧನೆ ಬಹಳಷ್ಟು ಬೇಗ ಸಿಕ್ಬಿಡತ್ತೆ. ಆ ಸಾಧನೆ ಸಿಕ್ಕಿಬಿಡ್ತು ಅಂತ ಆದ ತಕ್ಷಣವೇ ನಾನೇನೋ ಆಗಿಬಿಟ್ಟಿದ್ದೀನಿ ಅನ್ನೋ ಒಂದು ಬಿಗುಮಾನದಲ್ಲಿ ಇದ್ದು ಮತ್ತೊಬ್ಬರನ್ನು, ಅಂದರೆ ಒಂದು ದಿನದ ಮೊದಲು ಅವ ಎಲ್ಲರನ್ನ ಮಾತಾಡಿಸ್ತಿದ್ದಂತಹ ವ್ಯಕ್ತಿ ಒಂದೇ ಸತಿಗೆ ನಾನು ಆಕಾಶದಲ್ಲಿದ್ದೀನಿ ಅನ್ನೋದನ್ನು ಮೇಲೆ ಕೂತ್ಕೊಂಡ್ರೆ, ನನಗೆ ಯಾರು ಕಣ್ಣೇ ಕಾಣೋದಿಲ್ಲ ಅಂತ ಕೂತ್ಕೊಂಡ್ರೆ ಅಲ್ಲ, ಒಂದು ಕ್ಷಣದಲ್ಲಿ ಮತ್ತೆ ಜೀರೋ ಆಗಿ ಡೌನಿಗೆ ಬರ್ಬೋದು. ಹಾಗಾಗಿ ಯಾರನ್ನೇ ಸಿಕ್ಕರು ರೋಡ್ನಲ್ಲಿ ಅತಿ ಪ್ರೀತಿಯಿಂದ ಮಾತಾಡಿಸಿ, ನೆಮ್ಮದಿಯಿಂದ ಅವ್ರ ಕೈಯಲ್ಲಿ ಒಂದು ಸತಿಗೆ ಕೈ ಕೊಟ್ಟು ಒಳ್ಳೆಯದ ಹೇಗ ಏನು ಅನ್ನೋ ಒಂದು ವ್ಯವಚಾರವನ್ನು ಇಟ್ಕೊಳ್ಳಿ. ಯಾಕಂದರೆ ಇವತ್ತು ರಾತ್ರಿ ಈ ಕ್ಷಣಕ್ಕೆ ಮಾತಾಡಿದ ಮನುಷ್ಯ ನಾಳೆ ಬೆಳಗ್ಗೆ ಮತ್ತೆ ಮಾತಾಡಲಿಕ್ಕೆ ಇರ್ತಾನೆ ಅಥವಾ ಮಾತಾಡಲಿಕ್ಕೆ ಸಿಗ್ತಾನೋ ಇಲ್ಲೋ ಅನ್ನೋದೇ ಈಗ ಕಷ್ಟ ಆ ಲೆಕ್ಕದಲ್ಲಿ ಇರುವಂಥ ಸಮಾಜ ಈಗ. ಹಾಗಾಗಿ ಎಲ್ಲರ ಜೊತೆಯಲ್ಲಿ ಸ್ನೇಹಪೂರ್ವಕವಾಗಿ ಇದ್ದು ನಾಲ್ಕು ಜನರು ಹೊಗಳೋ ಹಾಗೆ ಜೀವನವನ್ನು ಮಾಡಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಪ್ರೇಕ್ಷಕ ಬಂಧುಗಳು ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನು ಬೆಳೆಸಬೇಕು, ನಮ್ಮ ಚಾನಲನ್ನು ಬೆಳೆಸಬೇಕು ಅಂತ ಹೇಳ್ಕೊಳ್ತಾ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದ ಮುಖಾಂತರ ಮತ್ತೆ ಸಿಗ್ತೇನೆ. ಅಲ್ಲಿಯವರೆಗೂ ಕನ್ನಡ ಕಸ್ತೂರಿಯಿಂದ ನಮಸ್ಕಾರ.